ಹೋಗಿತ್ತ ಹೊಟ್ಟಿಗೆ ಏನ್ ತಿತ್ತಿ?
ನಿಷೇಧಾಗ ನಮ್ಮದು ಜೋಲ್ ಹೋಗೈತಿ.
ಹೇಳಿನಿ.
ನಿಷೇಧ ಜೋಲ್ ಹೋಗೈತಿ.
ಜೋಲಿನ ಹೋಲಿ ಏನ್ ಹೋಲಿ ನಡಿ. ಹೇ, ಮನೆ ಬ್ರಾಹ್ಮಣ ಯಾವಾಗ ಹೊರ ಹಾಕಿನ ನಡಿ.
ಮಾಮ.
ನಮ್ಮ ತಂಗಿನ ಕಳ್ಸೋದಿಲ್ಲ, ನೀವು ಒಟ್ಟು ನಮ್ಮ ಮನೆಗೆ ಬರಾಕ ಬರ್ರಿ.
ಮಾಮ ಮಟನ್ ತಂದೆ ಮಾಮ, ಮಟನ್ ಮಾಡ್ತೀನಿ ಬಾ.
ಈಗ ನಾನು ತಲೆ ಕೆಡ್ಸ್ಬೇಡ.
ಏ, ನಿನ್ನ ಮೊದ್ಲೇ ತಲೆ ಕೆಟ್ಟ ನಡಿ.
ನಿನ್ನ ನೋಡ್ತೀನಿ ನಿನ್ನ.
ನಡಿ ಅಪ್ಪ ಮಾಮ, ಮಾತ್ರ ಕೇಳ ಸ್ವಲ್ಪ. ಈಗ ಒಯ್ಕೊಂಡೆ ಮೊನ್ನೆ, ಅದಕ್ಕೆ ಏನು ನೋಡಕ್ ಹೋಗ್ಬಿಡಪ್ಪ, ಮೊದ್ಲೇ ಜಗಳದ ಮಂದಿ ಅವರು ಅಂತ ಹೇಳ್ತೀನಿ. ಒಟ್ಟ ನನ್ನ ಮಾತೇ ಕೇಳುದಿಲ್ಲ.
ಅಲ್ಲಿ ಹೋಗಿ ಏನ್ ರತ್ತನವ?
ಏನಂತ ಕಳ್ಸಲ್ಲಣ ಅಂತ ನೋಡಿ ಈಗ.
ಏ ನಡುವ, ಮತ್ತೊಂದ್ ಲಗ್ನ ಮಾಡ್ತೀನಿ.
ಮಾಡ್ತೀವಿ ಒಂದಕ್ಕೆ ನೆಲ ಇಲ್ಲ ಮತ್ತೊಂದು ಮಾಡ್ತಾರೆ.
ಅಲ್ಲೋ ನಾ ಏನ್ರ ಮಾಡ್ಲಿ?
ನನಗೇನು ಗೊತ್ತಿಲ್ಲ, ನೀನೇ ಹಾಳು ಮಾಡಿ ನೀನೇ ಸುದ್ದಿ ಮಾಡ್ಬೇಕು. ಹೆಂಗ್ ಕರ್ಕೊಂಬರ್ತೀನಿ ನನ್ಗೆ ಗೊತ್ತಿಲ್ಲ. ಕೈಯರ ಮುಗಿ ಕಾಲರ ಮುಗಿ ಒಟ್ಟು ಕರ್ಕೊಂಬರ್ಬೇಕು ನೋಡಿ ಹೇಳತ್ತೀನ.
ಅವ್ರು ಬರ್ತಾರ ನಡಿ, ಬರ್ಲಿ.
ಎಲ್ಲ ಬರ್ತಾರ, ಅವ್ರು ಬರೋ ಮಟ್ಟ ನೀ ಮನೆ ಬರಾಕ್ ಹೋಗ್ಬೇಡ ಹೇಳತ್ತೀನ.
ಬರ್ಲಿಕ್ಕ ಮತ್ತೊಂದ್ ಲಗ್ನ ಮಾಡ್ತೀನಿ.
ಹೋಗು. ಬೇಡ, ಒಟ್ಟ ಅಕ್ಕಿ ಕರ್ಕೊಂಬ, ಅಕ್ಕಿನೇ ಬೇಕು ನನಗೆ.
ಹೋಲ್ ಬಿಡು ಅಣ್ಣ.
ಏನ್ ಹೋಲ್ ಬಿಡ್ತಾರ, ಏನ್ ಹೋಲ್ ಬಿಡ್ತಾರ? ಮನೆ ಮಠ ಬಂದಿನಿ, ನನಗೆ ಕೂಳಿಲ್ಲ ನಮಗೆ. ನಮ್ಮ ಮನೆ ದಿನ ತಿತ್ತೆ ನಾವು. ಹಾ, ಹಂಗಸ್ ತೋರ್ಸಾಕತ್ತಾರ ಮಕ್ಳು ಇಬ್ರು ತಂದೆ ಮಕ್ಳು. ನೀ ಒಂದ್ ಮಾತ್ರ ಅಂದೇನ ನಮ್ಮ ಅಣ್ಣ ಹಂಗನ ಅಂತ ಒಂದ್ ಮಾತ್ರ ಹೇಳಿ ಸ್ವಲ್ಪ ಮರ್ಯಾದೆ ಕೊಟ್ರ ನನಗೆ ಅವ್ರು. ಹಾ, ನನಗೆ ಏನಂತ ಗೊತ್ತಾನೋ, ಕೂಳಿಗೆ ಹಡಿಸಿ ಮಗ ನನಗೆ. ನಮ್ ಕೂಳಿಲ್ಲ, ನಮ್ಮ ಮನೆ ಕೂಳಿಲ್ಲ, ದಿನ ತಿತ್ತೆ ನಾವು ಕಡ್ಕೊಂಡು ಮಟನ ಚಿಕನ.
ತಪ್ಪಾಗೈತಣ್ಣ.
ನಡಿ ಒಳಗೆ ಹೇಳ್ತಿಲ್ಲ ಹೇಳು ಮಾತು ಕೇಳು. ಏನಾಯ್ತು ಬೀಗ್ರ?
ಅಲ್ರಿ, ನನಗೆ ಯಾಕೆ ಹೊಡೆದ್ರಿ ನಿಮ್ಮ ಜಗಳದಾಗ?
ನಿಮ್ಗೆ ಹೊಡೆದ್ರಿ? ಏ, ನಿಮ್ಗೆ ಯಾಕೆ ಹೊಡಿಲ್ರಿ ನಾನು?
ಹೊಕ್ಕೇನ್ ತೋರಿ.
ಯಾಕ್ರಿ, ಏನಾಯ್ತ್ರಿ?
ಅಲ್ರಿ, ನಿಮ್ಮ ಜಗಳದಾಗ ನನಗೆ ಹೊಡೆದ್ ಪಾಟ ನಂಗೆ.
ಏ ಇಲ್ಲ, ಹೊಡೆದಿಲ್ರಿ, ನೀವು ತಪ್ಪು ತಿಳ್ಕೊಂಡಿರ್ಬೇಕು ಅನ್ಸುತ್ತೆ.
ಆಯ್ತ್ ತೋರಿ.
ಏ, ಇಲ್ಲ ಬರ್ರಿ ಮಾತಾಡೋಣ. ಅದೇನೋ ನಿಮ್ಮ ತಂಗಿ ಕೊಟ್ಟು ಕಳ್ಸಿರಿ, ನಾವು ಏನಾರ ಮಾಡ್ಕೋತೀವಿ. ಇಲ್ಲ ಸ್ವಲ್ಪ ರೊಕ್ಕ ಕಡೆ ಐತ್ರಿ.
ಆಯ್ತಾ ಕಳ್ಸಿ.
ಹಾಸ್ಪಿಟಲ್ ತೋರಿಸಿ ಇಲ್ಲ.
ಇದೇನು ಸುದ್ದ ಹಂಗೆ ಕಾಣೋದಿಲ್ಲ, ಒಟ್ಟು ಔಷಧ ತೊಗೊಂಡ ಬರ್ತೀನಿ, ಅವಾಗ ಸುದ್ದ ಆಕತ್ತಿದು.
ಊಟ ಮಾಡ್ತಿ?
ಹ್ಞೂ, ನನ್ನ ನೋಟ್ ಹಸ್ತದ.
ಸಜ್ಜಿ ರೊಟ್ಟಿ ಮಾಡಿ.
ತೊಂಬಾರ ಇದ್ದಿದ್ದ ಕಡೆ ಏನ್ರ ಒಂದ್ ಸ್ವಲ್ಪ ಹಿಂಡಿ ಹೋಗಿ ತೊಂಬ ಅದ್ರ ಮ್ಯಾಗ. ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ್ರಿ. ತಂದೆ ತೊಂಬ.
ಅತ್ತೆ ನಿಮಗೆ?
ನಂಗೇನು ಬೇಡವ, ನನಗೆ ಹಾಲು ಕೊಡೋ ಸಂತೋಷ, ನನಗೆ ಸಂತೋಷ. ನೀವಿಬ್ರು ಒಂದು ಬಿಡೋದು ಅಷ್ಟೇ ಸಾಕು ನನಗೆ. ಸಂತೋಷ.
ನನ್ನ ಮಾತು ಕೇಳಿ ನೀನು.
ಬರ್ರಿ.
ಏನ?
ಯಾರು ಊಟ ಮಾಡಕತ್ತ ನೋಡು ನೋಡು.
ಆಯ್ತಾ?
ಹಂಗಾಯ್ತ್ರಿ?
ಏನಿಲ್ಲ, ನಿಮ್ಮ ಮಾವಾಗ ಹೇಳಿನಿ, ಎಲ್ಲ ಹ್ಞೂ ಅಂದಾನ. ಏನ್ ತಲೆ ಕೆಡ್ಸೋಬೇಡ. ಏನ ಯವ್ವ, ಹೇಳಿ ನೋಡಿ ನಿಮ್ಮ ಅಪ್ಪಗ. ಹಾ.
ಮಾಮ ಕುಂದ್ರ ಮಾಮ. ಏ ಕುಂದ್ರ ಮಾಮ ನೀ.
ನಿಮ್ದು ಕೆಟ್ಟಿತ್ತು ಬಿಗಿಸ್ತಾನ. ಹಾ, ಸುದ್ದಿ ಮಾಡಿ ಕೊಟ್ಟಿನಿ ನಾನು, ಮರ್ಯಾದೆ ತೊಂಬರ್ರಿ. ಈಗ ಸಂಗು ಇಲೆಕ್ಷನ್ ದಿಟ್ಟು.
ಮಾಮ ಮಾಮ ಮಾಮ.
ಹ್ಞೂ, ಮತ್ತೆ ಅದೇ.
ಪಟ್ಟಿ ಚಲೋ ಹಾಕೋತೇಳ ಒಂದ್
ಏ, ಇಲ್ಲ, ಸ್ವಲ್ಪ ಟೆನ್ಷನ್ಯಾಗ ಬಂದಾನ. ನೀನು ಸ್ವಲ್ಪ ಬೇದ ಕಳಿಸಿ, ಟೆನ್ಷನ್ಯಾಗ ಬಂದಾನ.
ಮಗಳು ಕೊಡೋದಿಲ್ಲ ಅಂದೆಲ್ಲ.
ಹ್ಞೂ.
ಅದಕ್ಕೆ ಟೆನ್ಷನ್.
ಅವ ಹಂಗ ಮಾಡಿದ ಕಂದಿದ್ದೀವೇನ?
ನಡಿ.
ನಾನು ಬಿಟ್ಟ ಹೊಂಟೆಲ್ಲ.
ಬಾ ಬಾ ಅಮ್ಮ.
ಹಾ ಯವ್ವ, ಹೋಗಿ ಬರ್ತೀನಿ. ಹ್ಞೂ, ನಡಿ ಯವ್ವ, ಹೋಗುಮ.
ಏಯ್.
ಏ, ಯಾರಿಗೆ ಏನಾಕತ್ತೀನಿ? ಯಾಕೆ ಮಾತಾಡತ್ತಿ? ಕೈ ಬಿಡಿ, ಹೇಳ್ತೀನಿ.
ಏನ ಸಜ್ಜೆ ಕಳಿಸ್ಕೊಂಡು ಹೊಕ್ಕಿ ನಾನು.
ನಾ ಏನ್ ಮಾಡಾಕ್ತೀನಿ ಅವನಿಗೆ ನೋಡವ, ಇನ್ನು ಬೇರೆ ಸರಿ ಕೇಳಾಕತ್ತಾರ ಬಂದಿಲ್ಲಿ ಮನೆ ಬಂದ್ರು ಮರ್ಯಾದೆ ಕಳೆದ್ರು, ಮತ್ತೆ ನಮ್ ಮನೆ ಬಂದು ಮರ್ಯಾದೆ ಕೇಳಾಕತ್ತಾನ.
ಭಾಳ ಇದು ಮಾತಾಡ್ತಾನೆ.
ಎದಕ್ ನಾಟಕ ಮಾಡಕತ್ತಿ?
ಏ, ನಿನ್ಗೆ ಎಷ್ಟು ಜನ ಕರ್ಕೊಂಬಾರು.
ಏ, ಹೇಳಕ್ ಬರ್ತಲ್ಲ.
ಬ್ಯಾಡ ಬಿಡು ಸುಮ್ಮ.
ನೀನ್ ಹೇಳಾಕತ್ತೀನಿ, ಸುಮ್ಮ ಹೋಗಿ ಹೇಳ್ತೀನಿ. ನಮ್ಮ ತಾಯಿ ಏ, ಕರ್ಕೊಂಡು ಹೋಗು, ನಮ್ಮ ತಾಯಿನ ಕಳ್ಸ. ಆ?
ನಿಮ್ಮ ತಂಗಿ ಒಂದ್ ಕಳ್ಸು.
ಮತ್ತೆ ಕರ್ಕೊಂಬರ್ಬೇಕು? ಮತ್ತೆ
ನೋಡ್ತೀನಿ ಬಿಡಿ.
ಬ್ಯಾಡ ಬಿಡು.
ಆ ಆವಾಜ್ ಮಾಡ್ತಲ್ಲೋ.
ಹಾ, ಹೋಗ ನಡಿ, ಹೋಗ ಹೋಗುತ್ತು ನಡಿ ಹೋಗ.
ಲಗ್ನ ಪತ್ರ ಒಂದು ಮೊದಲ ಮಾವ ಕೊಡುಮು.
ಹ್ಞೂ.
ಮಾವ ಕೊಟ್ಟ ಮುಂದೆ ಕೊಡಕ್ಕೆ ಬರ್ತದ.
ಆತ, ಅಷ್ಟ ಮಾಡು. ಮೊದ್ಲು ಹಿರಿಯ ಮನುಷ್ಯರಿಗೆ ಕೊಡ್ಬೇಕಲ್ಲ.
ಹ್ಞೂ.
ಸಾವ್ಕಾಸ್ ಸಾವ್ಕಾಸ್ ತಮ್ಮ, ಸಾವ್ಕಾಸಿ, ಅವಸರ ಅಲ್ಲ ಅದು.
ಬರಕ.
ಹಾ ತಮ್ಮ, ಆರಾಮದ್ರಪ್ಪ?
ಬರಕ ಈ ಕಡೆ ಮ್ಯಾಗ ಬರೋ.
ನೀ ಬಂದು ಬಂದು ಇಲ್ಲೇ ಕುಂದಿರ್ತಿಯಲ್ಲ ನೀನು, ಕುಂದ್ರಡಿ ಮ್ಯಾಗ.
ಹೇ ಬೇಡ ಮಾಮ, ಮಾಮನ ಮುಂದೆ ನಾವೆಲ್ಲಮ್ಮ.
ಮತ್ತೆ ಅವನ ಜಾಗ ಅಲ್ಲೇ ಅಲ್ಲ, ಅವನ ಜಾಗ ಅಲ್ಲೇ ಅದಕ್ಕೆ ಕುಂದ್ರ.
ಹಂಗ್ಯಾಕಂತೀಯಪ್ಪ?
ಒಂದ್ಸಲ ಮಗಳು ನನ್ನ ಮನೆಗೆ ಬರಲಿ ಮಾವ, ಆಮೇಲೆ ತೋರಿಸ್ತೀನಿ ನನ್ನ ಜಾಗ ಎಲ್ಲ ಅಂತೇಳಿ. ಬೇಡ ಮಾಮ, ಇಲ್ಲೇ ಕುಂದಿರ್ತೀನಿ ಮಾಮ, ಇಲ್ಲೇ ಕುಂದಿರ್ತೀನಿ.
ಏ ನೀನ ಕುಂದ್ರಪ್ಪ ಮೇಲೆ. ಅಚ್ಚ ಅಚ್ಚ ಪಿತ.
ಏ ಹಾಕ್ತಡಿ ಹಾಕ್ತಡಿ.
ಹಾಂ.
ಹಾಂ ಬಾ ಬಾ ಗೌರ ಬಾ.
ಅಯ್ಯ ಬಾಯ್, ನಿಂದ ಹರ್ಕತೈತಿ.
ಹಾಂ ಕುಂದ್ರ, ತಳ ಕುಂದ್ರ ಕುಂದ್ರ ಇಲ್ಲೇ ಮಾಮ.
ಕುಂದಿರ್ತಾ ಕುಂದಿರ್ತಾ, ನೀ ಲಗ್ನ ಪತ್ರ ಕೊಡು ಮೊದ್ಲು.
ಮಾಮ ಅದೇ ಲಗ್ನ ಕಾರ್ಡ್
ಇಟ್ಟಿನ ಅರ್ಜೆಂಟ್ ಇತ್ತು.
ಮಾಮ. ನಿನಗಿಲ್ಲ, ನನಗೈತೆ ಮಾಮ ಅರ್ಜೆಂಟ್.
ಹೆಂಗೆ ಹೊಡೆದ್ರೆ ಇಟ್ಟು ಅರ್ಜೆಂಟ್ ಮಾಡಿದ್ರಿ?
ಇಲ್ಲ ಮಾಮ, ಹಂಗೇನಿಲ್ಲ, ಸುಮ್ಮ ಒಳ್ಳೆ ಕಾರ್ಯ ಮಾಡಕ್ಕೆ ತಡ ಯಾಕೆವ
ಹೌದೌದು,
ಯಾಕ ಒಳ್ಳೆ ದಿನ ಗಿನ ನೋಡ್ರಿ ಇಲ್ವಾ?
ಎಲ್ಲ ದಿನ ಎಲ್ಲ ಕೇಳ್ಕೊಂಬಂದ, ಭಟ್ರ ಕಡೆ ಕೇಳ್ಕೊಂಬಂದ ಮಾಡ್ಸಿ.
ಮಾಮ? ಅದು ಒಳ್ಳೆ ಮನುಷ್ಯರವ್ರು ಒಳ್ಳೆ ದಿನ ಯಾಕೆ ನೋಡ್ತಾರ ಮಾಮ ಎಲ್ಲ?
ಮೇನ್ ಅದಪ್ಪ, ಮೊದಲು ಮಾಡಿ ಮುಗಿಸ್ಬಿಡೋನು. ನಡಿ ಹೋಗು, ನಡಿ
ಏ ಒಳಗೆ ಹೋಗು ಹೇಳ್ದ ಅಲ್ಲ, ಏನ್ ಬೇ ನೀನು ಹಂಗೆ ಮಾಡ್ತೀಯ? ಕರ್ಕೊಂಡು ಹೋಗ ಒಳಗೆ.
ನಡಿ ನಡಿ, ನಿನ್ ಸಂಬಂಧ ನಾನು ಬಿಡ್ತೇನ.
ಹಾ ಹೋಗತ್ತಿ.
ನಡಿ, ಗೌರ ಅಂತ ಗೌರ ನಡಿ.
2 ದಿನ 2 ದಿನ ಇದು ಬರ್ತಿದ್ದಲ್ಲ ಮೇವ.
ನಡಿ, ಲಗ್ನ ಪತ್ರ ಕೊಡೋರು ಮೊದಲು.
ಏ ತಿಪ್ಪಣ್ಣ ಬಾರೋ, ನಿಂಗೊಂದು ವಿಷಯ ಹೇಳ್ಬೇಕು ನಾನು. ಏನ? ನನ್ನ ಮದ್ವೆ. ಏನು ಹೇಳ್ತೀನಿ? ಇದೇ ಫೆಬ್ರವರಿ 1 ತಾರೀಕು ನನ್ನ ಮದ್ವೆ. ನೀವು ಮುಂದೆ ಮಾಡಪ್ಪ.
ಏನು ಹೇಳಕತ್ತೀವೋ? ಹೆಂಗೆ ಸಾಧ್ಯ ಇದು? ನಿನ್ನ ಮದುವೆ ಯಾವತ್ತು? ಯಪ್ಪ,
ಫೆಬ್ರವರಿ 1 ತಾರೀಕು.
ಕರೇನೆ? ಏ ಹೆಂಗೋ, ಯಾರು ಕೊಟ್ರು ನಿನಗ? ಹೆಂಗೆ ಸಾಧ್ಯ ಎಲ್ಲ?
ನಿಮಗೆ ಕೊಟ್ಟ, ನಾನು ಕೊಡಲ್ಲ ಅಲ್ಲೇ. ಹೇಳ್ತೀನಿ, ಬರ್ಬೇಕು ನೀನು.
ನಂಬಕ್ಕಾತಿಲ್ಲ ನನಗ.
ನೀವು ಮುಂದಿದ್ದು ಮಾಡೋಕೆ ಮದುವೆ ಏನು ಹೇಳ್ತೀನಿ ತಿಪ್ಪಣ್ಣ.
ಏ ಮಾಡು ಮಾಡು ಮಾಡು, ಏ ಮಾಡು ಮಾಮ, ನಮ್ಮ ಮದುವೆ ಮಾಡಿ ಅಂತ ನಿನ್ನ ಮದುವೆ ಮಾಡೋದೇನ?
ವೈನ್ಯರ ನನ್ನ ಮದುವೆ ರೀ.
ಓ ಹೌದ್ರಿ, ಹಾಂ ಬರ್ತೀವಿ ತಗೋರಿ, ಬರ್ತೀವಿ ಬರ್ತೀವಿ ತಗೋರಿ.
ಅದೇ
ಹಾಂ
ನಾ ಬರ್ರಿ, ಇಬ್ರು ಗಂಡ ಐತಿ ಕೂಡಿ ಬಂದ್ಬಿಡ್ರಿ.
ಹಾಂ ಬರ್ತೀವಿ.
ಬಾ ಕರ್ಕೊಂಬಾ, ವೈನ್ಯರ್ ಕರ್ಕೊಂಬಾ. ನಡ್ಲೆ ಮರಿಬೇಡಪೋ.
ಮದುವೆ ಐತ್ರಿ ನಿಮ್ಮ ದೋಸ್ತಂದು.
ಹೌದು, ಮದುವೆ ಅಂತ ನೋಡು, ಎಷ್ಟು ಲಿಂಬೆಕಾಯಿ ಮಾಡಿಸಿದ್ರು ಮದುವೆ ಆಗ್ತದ ನೋಡಿ. ಒಂದು ಏನು ಮಾಡೋದು?
ಇರಲಿ ಬಿಡು, ಚಲೋ ಇರಲಿ.
ಹೆಂಕ
ಬಾರೋ ಸಂಘ, ಏನು ಅಪ್ರೂಪಕ್ಕೆ ಬಂದಿ?
ನಿಂಗೊಂದು ವಿಷಯ ಹೇಳ್ಬೇಕಿತ್ತು ನಾನು.
ಏನು?
ಫೆಬ್ರವರಿ 1 ತಾರೀಕು ನನ್ನ ಮದುವೆ.
ನಾಳೆನೇ?
ಹಾಂ ನಾಳೆ ಬರ್ರಿ, ನಮ್ಮ ಅತ್ತಿ ಮಗಳು ಮಿಸ್ ಮಾಡಬೇಡ, ಮುಂದಿದ್ದು ಮಾಡಪ್ಪ.
ಏ ಬರ್ತೀನಿ ಬರ್ತೀನಿ. ಏ ಮಾಡ್ತೀನಿ, ನಮ್ಮ ನಿಂತು ಮಾಡಿ.
ನಾ ಮಾಡಿ ಬರ್ರಿ ವೈದ್ಯರು, ನೀವು ಬರ್ರಿ ಮದುವೆಗೆ.
ತಿಪ್ಪ, ಸುದ್ದಿ ಗೊತ್ತಾಯ್ತಾ ನಿನಗೆ?
ಹಾಂ ಹೌದಲ್ಲೇ ಹೆಂಕ, ನಾಳೆಗೆ ಏನೋ ಸಂಗ್ಯಾನ ಮದುವೆ ಅಂತಲ್ಲ.
ಹ್ಞೂ, ಅವ್ನಿಗೆ ಯಾರೇನು ಕೊಟ್ಟರು?
ನನಗೆ ಅದೇ ಟೆನ್ಷನ್ದಾಗೈತಿ, ನಾನು ಭಾಳ ಶಾಕ್ ಆಗ್ಬಿಟ್ಟದ ನನಗೆ. ಅವ್ನಿಗೆ ಹೆಂಗೆ ಕೊಟ್ಟು ನಿನಗೆ ಅದು ಬಿಡು, ನನಗೆ 8 ಹಾವು ಬಂದು ಜಿಗ್ದಾಡ್ದಂಗೆ ಅನ್ಸಕತ್ತದ ನನಗೆ.
ನನಗೂ ಒಮ್ಮಲೆ ಕತ್ತಲೇ ಕರಡಿನೇ ಬಿಟ್ಟಂಗಾಯ್ತು.
ಯಾರು ಕೊಟ್ರೆ ಏನಪ್ಪ ಅನ್ಸತ್ತದ ನನಗೆ.
ಅಲ್ಲೋ,
ಏನ
ಯಾರು ಕೊಟ್ಟಿರ್ಬೋದು?
ಯಾರು ಮರ, ಹೆಂಗೆ ಸಾಧ್ಯ ಎಲ್ಲ? ಅಲ್ಲ, ನಮ್ಗೆ ಕೊಟ್ರೆ ಬಿಡು, ನಾವೇನೋ ಸ್ವಲ್ಪ ಚಂದ ಇದೀವಿ ನೋಡಕ್ಕೆ, ಅವ್ನಿಗೆ ಹೆಂಗೆ ಕೊಟ್ರ ಅಂತ ನನಗೆ ಗೊತ್ತಾಗ್ತಿಲ್ಲ.
ಅಲ್ಲ, ಊರವ್ರ ಮಣಿ ಮೂರೇ, ಇವ್ನಿಗೆ ಯಾರು ಹೆಣ್ಣು ಕೊಡ್ತಾರಂತ?
ಅದೇ ಟೆನ್ಷನ್ದಾಗ ಅದೀನ.
ಆಯ್ತು ಬಿಡು, ಹೋಲ್ ಬಿಡು, ಅವನೋ ಬಾಲ್ ಬಿಡು,
ಹೌದು ಬಿಡು, ಈಗ ನಮ್ಮ ಮದುವೆ ಮುಂದೆ ನಿಂತು ಮಾಡ್ಯಾನ, ನಾ ಮಾಡುಮಂತ ಬಿಡು, ಅದೇ ಯಾಗ ಏನೈತಿ.
ನಾವು ಮಾಡಮ್ ಬಿಡು. ಹಾಂ, ಹೋಲ್ ಬಾ.
ತಂಗಿ ಮದ್ವೆಗೆ ಬರ್ರಿ, ನನ್ ಮದ್ವೆ ಐತಿ. ಅಲ್ಲ ಅಲ್ಲ, ನಂದಲ್ಲ, ನನ್ನ ಮಗನ ಮದ್ವೆ ಐತಿ ತಂಗಿ. ಬರ್ರಿ, ಬರ್ರಿ ಅವ್ವ ಮದ್ವೆಗೆ. ಮದ್ವೆಗೆ ಬರ್ರಿ ಅಮ್ಮಾರ. ಬಸವಕ್ಕ ನನ್ನ ಮಗನ ಮದುವೆ ಐತವ, ತಪ್ಪಿಸ್ಬೇಡ.
ಹಾಂ, ಬರ್ತೇವೆ. ಹಾಂ, ಬರ್ತೇವೆ.
ಗಂಡ ಹೆಂಡತಿ ಮಕ್ಕಳು ಪರಿವಾರ ಸಮೇತರಾಗಿ ಬರ್ರಿ, ತಪ್ಪಿಸ್ಬೇಡ್ರೆ.
ಹ್ಞೂ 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 ಎಲ್ಲರೂ, ಎಲ್ಲರೂ ಬರ್ತೇವೆ ರೀ. ಹ್ಞೂ, ಇಲ್ಲ ಇಲ್ಲ ರೀ, ಬರ್ತೇವೆ.
ನನ್ನ ಮಗನ ಮದುವೆ ಐತವ,
ಬೀಗ್ರ ನಮಸ್ಕಾರ ರೀ.
ಏ ನಮಸ್ಕಾರ ರೀ, ಆರಾಮದ್ರಲ್ಲ?
ಹಾಂ ರೀ, ಆರಾಮ್. ನನ್ನ ಮದುವೆ ರೀ ಫೆಬ್ರವರಿ 1ಕ್ಕೆ.
ಹೌದ್ರಾ? ಎಲ್ರಿ?
ಅಲ್ಲೇ ಕಟ್ಟೆ ಮುಂದೆ ರೀ.
ನಿಮ್ಮ ಊರಾಗ?
ಹಾಂ ರೀ, ರವಿವಾರ ದಿನ ರೀ, ಬರ್ರಿ.
ಆಯ್ತು, ಏ ಬರ್ತೀನಿ ತಗೋರಿ.
ಕುಟುಂಬ ಸಮೇತ ಬರ್ರಿ.
ಬರ್ರಿ ಬರ್ತೀನಿ.
ಹಾಂ ರೀ, ನನ್ನ ಮದುವೆ ರೀ ಫೆಬ್ರವರಿ 1ಕ್ಕೆ.
ನಮಸ್ಕಾರ ಬರ್ರಿ. ಅದೇ ಭಾಳ ದಿವಸ ಆಯ್ತು, ಅವ್ರದ್ದಾಯ್ತು ಇವ್ರದ್ದಾಯ್ತು ಅಂತಿದ್ದಿ, ಇವತ್ತು ನಿಂದು ಕೂಡಿ ಬಂದದ, ಚಲೋ ಆಯ್ತಾಳೆ.
ಚಲೋ ಆಯ್ತು ರೀ, ಆಶೀರ್ವಾದ. ಹಾಂ ರೀ, ಮದುವೆ ರೀ ಫೆಬ್ರವರಿ ಇದೇ ರವಿವಾರ ಕಟ್ಟಿ ಮುಂದ್ರೆ ಬರ್ರಿ ಎಲ್ಲರೂ.
ಇರಲಿ. ಆಯ್ತು ಆಯ್ತು.
ಬರ್ರಿ ಕಾಕ. ಹಾಂ ರೀ, ನಮ್ದು ಮದುವೆ ರೀ.
ಹಾಂ, ಆಯ್ತು ರೀ, ಚಲೋ ಆಯಿತು. ಭಾಳ ದೋಸ್ತರದ್ದು ಅವ್ರದ್ದು ಎಲ್ಲ ಮಾಡಿದ್ರಿ, ನಿಮ್ಮದೇ ಆಗಿದ್ದಿಲ್ಲ, ಭಾಳ ದಿನ ಆಗಿತ್ತು.
ಹಾಂ ರೀ, ನೀವು ಬರ್ರಿ ಕಾಕ. ಹಾಂ ರೀ,
ಮಾಡಮ್, ಲಗ್ನ ಮಾಡಮ್.
ಬರ್ರಿ, ಇಲ್ಲೇ ಕಟ್ಟಿ ಮುಂದ್ರೆ.
ಆಯ್ತು, ಹಾಂ, ಆಯ್ತು ಆಯ್ತು, ಬರ್ತೇವೆ ಬರ್ತೇವೆ.
ನನ್ನ ಮಗನ ಮದುವೆ ಐತಿ ಬರ್ರಿ. ಹಾಂ ಹಾಂ ಹಾಂ, ನೀವು ಬರ್ರಿ, ಭಾಳ ಬರ್ರಿ, ಎಲ್ಲ ಪರಿವಾರ ಸಮೇತರಾಗಿ ಬರ್ರಿ. ಯವ್ವ ಚಂದ್ರಮ್ಯಾಗಕ್ಕ, ನನ್ನ ಮಗನ ಮದುವೆ ಐತಿ.
ಹಾ, ಆಗುದಿಲ್ಲ ಅಂತ ಮಾಡಿದ್ನಲ್ಲ ಯವ್ವ, ಎಂದ ಗಟ್ಟೆ ಆಯ್ತು, ಎಂದ ಲಗ್ನ ಮನ್ಯಾಂದ.
ಯಾವದು ಅಯ್ಯ ಮನೆ ಗತ್ತೆ, ಮನೆ ಅಂದ ಹ್ಞೂ ತಮ್ಮನ ಮಗಳು.
ಹಾ, ವರದಕ್ಷಿಣೆದು ಎಟ್ ತಗೊಂಡಿ?
ಹ್ಞೂ ಏನು ತಗೊಳಂಗಿಲ್ಲ, ಮನೆ ಅಂದ ಐತಿ.
ಹೌದಾ?
ನನ್ನ ಮದುವೆ ಅಪ್ಪು.
ಯಾವಾಗ?
ಈ ಫೆಬ್ರವರಿ 1ಕ್ಕೆ ರವಿವಾರ.
ಹ್ಯಾಂಗ ಹೋಯ್ದು ನನಗೆ ನಂಬಕ್ಕಾಗಲ್ಲ ಇದಲ್ಲ.
ಕೆಲವೊಂದು ನಂಬಕ್ ಒಪ್ಪಿ ಬಾ ನೀ.
ಅಬ್ಬಾ ಅಬ್ಬಾ ಅಬ್ಬಾ, ಅಂದ್ರು ದೇವ್ರ ನಿನ್ನ ಕಣ್ ತೆರ್ನಪ್ಪ ಅಂದು ನೋಡ್ದ ಇವತ್ತು ನಿನಗೆ.
ನನ್ನ ಮದುವೆ ರೀ.
ಯಾರ್ದು?
ನಂದೇ ರೀ.
ನಿಮ್ಮದ್ರಿ?
ಹಾಂ ರೀ, ಇದೇ ಈ ಫೆಬ್ರವರಿ 1ನೇ ತಾರೀಕು ರವಿವಾರ ರೀ, ನಾಳೆ ಬರ್ರಿ ಅಣ್ಣ.
ಯಾವಾಗ ರೀ? ಹಾಂ, ಬರ್ತೀನಿ ತಗೋರಿ. ಹ್ಞೂ, ಬರ್ತೀನಿ.
ತಂಗು ಏ ಬಾರ ಯಪ್ಪ, ಬಾ ಲಗು ಲಗು. ಅವ್ವ ಎಷ್ಟು ಚಂದಾಗೈತಿ, ಎಷ್ಟು ಚಂದಾಗೈತಿ. ನಾನು ಚಂದಾಗಿನಿಲ್ಲ.
ಮಸ್ತಾಗಿವ.
ತಡ್ಕನ್ ತಡ್ಕನ್ ಮುಂದಿಟ್ಟು ಮಾಡ್ರಪ್ಪ ಮದುವೆ. ದಡ್ಕನ್ ಮೇರಿ ದಡ್ಕನ್ ಮೇರಿ ದಡ್ಕನ್.
ನಮಸ್ತೆ ಅಣ್ಣ.
ನಮಸ್ಕಾರ ನಮಸ್ಕಾರ.
ಏ ಮದುವೆ ಕುದುರೆ ತರ್ಸ್ಯಾರ?
ಹಾಂ, ಮದ್ವೆಗೆ ತರ್ಸರಿ ಅವ್ರು.
ಮದುವೆಗೆ ತರ್ಸ್ಯಾರ?
ಹಾಂ ರೀ, ಕುದ್ರಿ ಮತ್ತೆ.
ನಮ್ಮ ಇವಂದು ಏ ಹುಚ್ಚು
ಯಾಕೆ ಐತದಲ್ರಿ ಇದು?
ಬರ್ತಾರೆ.
ಎಲ್ಲ ಆಗತ್ತಲ್ರಿ ಇದು.
ಅಂಡೆ ಐತಲ್ರಿ.
ಬಿಳಿ ಕುದುರೆ ಹೆಂಗದ ನೋಡು ಕುದುರೆ.
ನಾಷ್ಟ ಮಾಡಿರಿಲ್ರಿ? ನಾಷ್ಟ ಮಾಡಿ ಬರ್ರಿ ಬರ್ರಿ.
ಕುದುರೆ ಪದ್ರಿ ಈಗ ಬ್ಯಾನರ್ಗಿ ಸರಿ, ಮತ್ತೆ ಹಂಗೆ ಹೆಂಗ್ ಬಿಡ್ತೀನಿ?
ಸಂಘ ಏನು ಬರ್ಜರ್ ರೆಡಿ ಆಗಿಲ್ಲ, ಅದೇ ಎಲ್ಲಾರು ಕರ್ಸನಪ್ಪ.
ಹಾಂ, ಮತ್ತೆ ಕುದುರೆ ತಂದ್ರಿ ಕುದುರೆ.
ಇಳಿಸು ಇಳಿಸು ಮದಿ ಮಗನ ಇಳಿಸು.
ಖುಷಿ ಕೊಡ್ಬೇಕ್ರಿ ಕುದುರಿದ.
ನಾ ಕೊಡ್ತೀನಿ ಹೋಗ್ ಖುಷಿ.
ಹಂಗ ಇರಂಗಿಲ್ರಿ ಇದು, ಕುದುರೆ ಖುಷಿ ಕೊಡ್ಬೇಕು ನಾ.
ಏ ನೀನ ನಮ್ಮ ಕೊಟ್ಟೆ ಕೊಟ್ಟೆ ಕೊಟ್ಟೆ. ಎಸ್ ಹಾಗಾರ.
ಹಾರತಾರ್ರಿ ಅವು.
ತೋರಿ ಗುರುಗಳ.
ಗುರುಗಳ ಹಾರ ನಿಮಗ್ರಿ.
ನೀ ಆಚೆ ಕಡೆ ಬಾ ತಂಗಿ, ಹಿಂದ್ ಬಾ ಅಲ್ಲಿ. ನಡಿ. ಇಲ್ಲಿ ನೋಡಿ ಹೆಂಗೈತ್ ಹುಲಿ ನಮ್ದು.
ಆ ಹುಲಿ ಅವತ್ತೆ ಕುದುರೆ ದರ್ಶನ ಹೋದಮ್ಮ ಕುದುರೆ.
ಅಲ್ಲ ಬಗ್ರಿ ಬಗ್ಗ. ಈ ಕಡೆ ನೋಡ್ರಿ, ಹೊಳ್ಳಿ ನೋಡವ್ವ ಈ ಕಡೆ.
ಯಾಕ ಹಾಕದು?
ತೋರಿ ಡಬ್ಬಿ ಆಟ್ ಕೊಡ್ರಿ, ತಾಯಿ ಆಟ್ ಕೊಡ್ರಿ, ಆಟ್ ತಗೋರಿ ಗುರುಗಳ.
ತಗೋರ್ ಗುರು.
ಕೊಡ್ರಿ.
ಇಲ್ಲ ಇಲ್ಲ ಕೊಡೋರು ಬಂಗಾರ ಭಾಳ ತುಟ್ಟಾಗದ್ರಿ.
ತೆಗೀರಿ, ಕೊಡ್ರಿ ಹುಡುಗ ಚೈನಾ.
ಇದ್ಯಾಕ ಚೈನ್ ಎಲ್ಲದ ಬಂಗಾರ ಚೈನ?
ಅಯ್ಯ ಬಂಗಾರ ಚೈನ್ ಮಾಡಿಸ್ತೀವಿ.
ಯಾವಾಗ?
1,80,000 ಆಗೈತಿ. ಏನು ಮಾಡಿಸ್ತೀವಿ?
ಬಂಗಾರ ತುಟ್ಟಾಗೈತ ಅದ್ರ ಸಂಬಂಧ ಇರ್ಲ.
ಮಾಮ ಈಗ ಸ್ಟಾರ್ಟಿಂಗ್ ಮಾಮ. ಸ್ಟಾರ್ಟಿಂಗ್ ಬಂಗಾರ ಗಣ ತುಟ್ಟಾಗ್ಯದ ಈಗ ಸ್ಟಾರ್ಟಿಂಗ್.
ದೇವ್ರದ ಇದೆ ಮೊದಲೆಲ್ಲ.
ಸ್ಟಾರ್ಟಿಂಗ್.
ಮಮ್ಮ ಬಂಗಾರ ಚೈನ್ ಇಲ್ಲಿ
ಬಂಗಾರ ತುಟ್ಟಾಗ್ಯದ, ಬಂಗಾರ ತುಟ್ಟಾಗ್ಯದ ಕೊಡಿಸ್ತೀನಿ ಈಗ ಸ್ಟಾರ್ಟಿಂಗ್. ಹಿಂಗೆ ಮದುವೆ ಆಲೆ ಆಮೇಲೆ ಮುಗೀತು ನನ್ನ ಮದುವೆ, ಇನ್ನ ಜೀವನ ಐತಿಲ್ಲ, ಕಮ್ಮಿ ಆಗೋದೈತಿ ಬಂಗಾರ.
ಹರ ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆಂ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇಂ. ಸುದೇವ ಲಗ್ನಂ ಸುದಂತು ದೇವಂ ತಾರಾಬಲಂ ಚಂದ್ರಬಲಂ ದೇವಂ ವಿದ್ಯಾಬಲಂ ದೇವ ಗೌರಿ ಪತೆ ಶಿವಮೂರ್ತ ಸಾವಧಾನಂ ಸುಲಗ್ನೆ ಸಾವಧಾನಂ ಶಿವಮೂರ್ತೆ ಸಾವಧಾನಂ ಜಯಮಂಗಲಂ ಜಯ ನಮಃ ಪಾರ್ವತಿ. ಆರತಿ ಮಾಡೋ ಸ್ವಲ್ಪ ಊಟದ ಕಡೆ ನೋಡ್ತೀನಿ.
ನೋಡ್ರಿ.
ಹ್ಯಾಪಿ ಮ್ಯಾರೇಜ್ ಲೈಫ್ ರೀ.
ಹ್ಯಾಪಿ ಬರ್ಡೇ ದೋಸ್ತ, ಇದು ಹ್ಯಾಪಿ ಮ್ಯಾರೇಜ್ ಲೈಫ್. ಮುಖ ಭಾರಿ ಒಳ್ಳೆ ಆಗದಪ್ಪ. ಬರುವ ಹಾಂ ಬರ್ರಿ ಸಂಜೆಗೆ. ಹಾಂ.
ಆಯ್ತು ಆರಾಮ? ಅಲ್ಲಿ ಮಿಲಿಟ್ರಿಯಿಂದ ಬಂದೆ ಬಾಸ್. Thanks. ಬರ್ತಿಲ್ಲ ಅನ್ಕೊಂಡಿದ್ದೆ ನಾನು. Thank you ದೋಸ್ತ್. ಊಟ ಮಾಡ್ಕೊಂಡು ಹೋಗ. ಹೆಸರು ಗೌರಿ.
ಹೆಸರು ಹೇಳ್ರಿ. ಚಂದಾಗಿರಿ.
ಹಾಂ, thanks.
ನಡೀತೀನಿ.
ಹಾಂ.
ಹೇಳ್ದಂಗಂತೂ ಲಗ್ನ ಮಾಡಿದೆ.
ಇರ್ಲಿಕ್ಕೆ ಮದುವೆ ಆಗಿಲ್ಲ ಅಣ್ಣ.
ಏನ ಮಾಡ್ಬೇಕು ಒಪ್ಕೊಂಡಿನಿಲ್ಲ, ಈಗ ನೀ ಮಾಡ್ಬೇಕು ಇಲೆಕ್ಷನ್.
ಹಾಂ, ಮಾಡು.
ಮತ್ತೆ ಅದೇ
ಹಾಂ, ತಿಂತೀನಪ್ಪ, ತಿಂತೀನಿ. Thank you. ನನಗೋಸ್ಕರ ಕೊಟ್ಟೆ ನೀವು. ನಾ ತಿಂತೀನಿ, ನಿಂತೀನಿ.
ಅಮ್ಮ ನೀನೇ ಸಂಘ ಬಲ್ತೀನಿ.
ನಾ ತಿಂತೀನಿ, ನಿಂತೀನಪ್ಪಿ. ನಾ ಸಂಜೆಗೆ ತಿಂತೀನಿ.
ನೋಡಪ್ಪ ಹಳೆದವರು, ತಾಯಿ ಸತ್ ಮಗಳು ಇನ್ನತನ ಜೋಪಾನ ಮಾಡ್ಕೊಂಡ್ ಬಂದೀನಿ, ಮುಂದೆ ಚಂದ ನೋಡ್ಕೊಂಡು ಹೋಗು. ಯಾಕ ನೋಡುವ, ಇನ್ ಮ್ಯಾಗ ಎಲ್ಲ ನೀನೇ.
ನೀ ಏನ್ ಚಿಂತೆ ಮಾಡ್ಬಾರ್ದಮ್ಮ.
ಹಾ ನೋಡುವ,
ಬಂಗಾರ ನೋಡ್ಕೊಂಡಂಗ ನೋಡ್ಕೋತೀನಿ.
ನೋಡುವ ಒಬ್ಬಕ್ರ ಮಗಳು.
ಅಳ್ಬೇಡ ಅಳ್ಬೇಡ್ರಿ.
ಅಳಬೇಡ ಬಿಡು ಮಾಮ, ಯಾಕೆ ತಲೆ ಕೆಡ್ಸ್ಕೊಳ್ತೀನಿ? ಅದೇನಿಲ್ಲ. ದಯವಿಟ್ಟು ನಮ್ಮ ಮನೆಗೆ ಬರುವ ನೀ ಯಾವತ್ತು. ಮನೆಗೆ ಬಾ ಮಾಮ, ಮನೆಗೆ ಬಾ. ಹುಷ ಬಂತ.
ಕಳ್ಳ ಆಡ್ತಾರ.
ಬಾ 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 ಮಾಮ, ಇರ್ಲ ಇಲ್ಲ ಅಂಜ ಅಳ್ಬೇಡ. ನಾ ನೋಡ್ಕೋತೀನಿ, ತಲೆ ಕೆಡಿಸ್ಬೇಡ. ನೆನಪಾದಾಗ ಬಾ ಮಾಮ, ನೀ ನಮ್ಮ ಮನೆಗೆ ಬಾ. ನಮ್ಮ ಮನೆ ನಿಮ್ಮ ಮನೆ.
ಚಂದ ನೋಡ್ಕೊ ನೋಡುವ, ಚಂದ ನೋಡ್ಕೊಂಡಾಗ.
ಬರ್ಲ ಮಾಮ.
ರೀ, ಸಂಜೆ ಅಡ್ಗೆ ಏನ್ ಮಾಡ್ಲಿ?
ನೀ ಮಾಡ್ತೀಯ? ಹೇ, ನಾ ಮಾಡ್ತೀನಿ ನಡಿ. ರೊಟ್ಟಿ ಒಣಗಿ ನಾ ಮಾಡ್ತೇನೆ, ನನ್ನ ಕೈ ರುಚಿ ನೋಡತ್ ನಡಿ.
ಮಾಡಕ್ ಬರ್ತದ?
ನೋಡಾಕತ್ ನಡಿ. 2 ತಿಂಗಳಿದೆ ಬ್ಯಾಚುಲರ್, ಎಲ್ಲ ನಾನೇ ಮಾಡ್ಕೊಂಡಿದ್ದೀನಿ ಹೋಗು.
Thank you so much.
Thank you ನಡಿ.
ಯಪ್ಪ ಹಳೆದವರು ಕೂತಿಯಾ?
ಯಾರು ಗೊತ್ತಾಗ್ಲಿಲ್ಲ ರೀ.
ನನ್ನ ಮಗಳ ಮನೆ ನಾ ಬಂದೀನಿ, ನಾ ನಿಮ್ಮ ಮಾವು.
ತಪ್ಪು ದಾರಿ ಬಂದಿರ ಅನ್ಸುತ್ತೆ. ನಮ್ಮ ಮಾವಿಗೆ ಯಾರು ಇಲ್ರಿ, ನಾ ಹೆಣ್ಗಂಡು ಯಾರು ಯಾರು ಮಾಡಿಲ್ರಿ.
ಅಲ್ಲೋ, ನನ್ನ ಮಗಳ ಮನೆ, ನನ್ನ ಮಗಳು ಕುಟ್ಟಿನತ್ತ ಬಂದಿನೋ ತಮ್ಮ, ನಮ್ಮ ಅಕ್ಕನ ಮನೆ ಅಲ್ಲ ಇದು.
ಅಲ್ರಿ, ನೀವು ದಾರಿ ತಪ್ಪು ಬಂದಿರ ಅನ್ಕೋತೀನಿ ಮೇ ಬಿ. ದಯವಿಟ್ಟು ದಾರಿನ ಸರಿ ಮಾಡ್ಕೊಂಬಿಡ್ರಿ.
ಯಾಕೆ ಪಾಳದವ್ರು ಹಿಂಗೆ ಯಾಕೆ ಮಾಡಕತ್ತೀವ?
ಇಲ್ರಿ, ದಾರಿ ತಪ್ಪು ಬಂದಾರ, ಹಳೆ ದಾರಿ ಹಂಗನ ಆಯ್ತಿರಿ ನೀವು.
ಹೆಂಗೋ ನನ್ನ ಮಗಳು ಕೊಟ್ಟಿನಿ, ನಮ್ಮ ಅಕ್ಕನ ಮಗ ಅದಿ, ಹೆಂಗೆ ಹಿಂಗೆ ಮಾಡಿದ್ರೆ ಹೆಂಗೆ ಮಾತಾಡಿದ್ರೆ ಏನದು?
ಯಾರು ಗೊತ್ತಲ್ಲ ನೀವು ನನಗೆ.
ಯಾಕ ಮಗಳ ಗೌರಿ, ಯಾಕ ನಾನವ?
ಅಯ್ಯಯ್ಯ ತಮ್ಮ, ಬಾಯಪ್ಪ ಒಳಗ್ ಬಾ.
ನೋಡಿ, ನಿನ್ನ ಮಗ ನಾನೇ ಗುರ್ತಿಡಲ್ಲ ನೋಡ್ಗ, ಇಲ್ಲಿಗ ನೋಡ್ಯಾಕ.
ಯಾರು ಅವರು?
ಏನಾಗಿತ್ತು ಸಂಗು ನಿನಗ?
ಯಾಕ?
ನಿಮ್ಮ ಮಾವಲ್ಲ ನಾವ?
ಯಾ ಮಾವ?
ಅಯ್ಯೋ.
ನೋಡ್ಯಾಕ ಹೀಗೆ ಹೀಗೆ ಹಿಂಗತ್ತ.
ಕೊಟ್ಟ ಮಾವಲ್ಲ ಅವ.
ಹಾಂ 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 ಸರಿ ಸರಿ.
ಅದು ನೆನಪಾರ್ತ ನಿನಗ? ಏನ್ ಹುಡುಗ ಏನ? ಏ ಗೌರಿ, ನಿಮ್ಮಪ್ಪನ.
ಆರಾಮದ ನೋಡುವ, ನೀ ಆರಾಮದಿ? ನೋಡುವ, ನಿನ್ನ ಗಂಡ ನಾನು ಗುರ್ತಿಡಲ್ಲ ಈಗ ನೋಡುವ.
ಕೈಕಾಲ್ ಮಕ್ಕದಿ.
ಆರಾಮದ್ರಿ ಮಾಮ?
ಈಗ ನೋಡ್ಯಾಕ, ಯಾಕ ಅದಕ್ಕೆ ನಾ ಯಾಕೆ ಮರು ಕಾಲಿದೆ ಯಾಕೆ
ಇಲ್ರಿ, ಅದಕ್ಕೆ ಇದು ಮೇವ್ ತರ ಹೊಂಟಿದ್ನ್ಯಾ, ಹಂಗೆ ಕೊಡ್ಲಿತ್ತು ಅಂದೆ.
ಇಲ್ಲ, ಕೊಡ್ಲಿ ಪಡ್ಲಿ ತೋರ್ಸಕತ್ತ ನೋಡುವ, ನಿನ್ನ ಗಂಡ ಕೊಡ್ಲಿ ಪಡ್ಲಿ ತೋರ್ಸಕತ್ತ.
ಹಂಗ ಹುಡುಗಾಟಿಕೆ ಮಾಡ್ತಾನ. ನಡಿಪ ನಡಿ, ಒಳ ನಡಿ, ಕೈಕಾಲ್ ಮಕ್ಕ ನೀರು ಕೊಡೋಗವ ಹೋಗು.
ನಡಿಯುವ ಮಗಳ, ನೀನು ಇಲ್ಲಿ ನಿಂದ್ರಿಸ್ತೇನ?
ಇದ್ರಾಗ ಏನೈತಪ್ಪ?
ಅದ್ರಾಗ ಮೊನ್ನೆ ಹೊಲ ಮಾರಿದ್ನಲ್ಲ, ಒಂದು 5 ಲಕ್ಷ ರೂಪಾಯಿ ಇದ್ದು.
ಹೌದು ಮಾಮ, ನಡ್ರಿ ಮಾಮ ನಡ್ರಿ.
ಐದು ಲಕ್ಷ
ಬಾಬಾ ಹಾಸಿಗೆ ಹಾಸಿಗೆ ಹಾಸು, ಇದು ಹೋಳಿಗೆ ಮಾಡ್ಸಾಕ ಬರ್ರಿ.
ಕೊಡು. ಚಾ ಮಾಡು, ಹೋಳ್ಗೆ ಮಾಡು.
ಚಾ ಹೋಳಿಗೆ ಮಾಡು, ಹೋಳಿಗೆ ಮಾಡು.
ನಡಿ ನಡಿ.
ರೊಕ್ಕ ತೆಗೆದ್ರು, ಓ ರೊಕ್ಕ ತೆಗೆದ್ರು. ಹಾಸಿಗೆ ಹಾಸು, ಹಾಸಿಗೆ ಹಾಸು, ಚಾಪಿ ಹಾಸು, ಹೋಳಿಗೆ ಮಾಡಿ, ಹೋಳಿಗೆ ಮಾಮ.
ಬ್ಯಾಳಿ ಬ್ಯಾಳಿ
ಹೋಳಿಗೆ ಹಾಕಿ ಕಾಣ ತುಪ್ಪ ತರ್ತೀನಿ, ತುಪ್ಪ ತಂದು ತಿನ್ಸಿ ಮಾಮ. ಬ್ಯಾಳೆ ಬ್ಯಾಳೆ ನೀನು ನೋಡು. ಬಾ ಬಾ ಮಾಮ, ಕುಂದ್ರ ಮಾಮ. ಅಯ್ಯೋ ಚಾಪಿ ಹಾಸ ನೀನು, ಎಲ್ಲೇ ಚಾಪಿ?
ಏ ಕುಚ್ಚಿ ಕುಚ್ಚಿ
ಸರಿ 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 ಒಳ ಮಾಮ. 5 ಲಕ್ಷ ರೂಪಾಯಿ ಕ್ಯಾಶ್ 100 ಅದಾವ, 500 ಅದಾವ.
500 ಇದ್ದು ಬ್ಯಾಂಕಿಗೆ ಕಟ್ಟಿದೆ. ಅದು ರೆಸಿಪ್ಟ್ ಅದ ನೋಡುವ ಇದ್ರಾಗ ಬ್ಯಾಗ್ನಾಗ.
ಬ್ಯಾಗ್ನಾಗ ರಿಸಿಪ್ಟ್ ಐತಿ, ರೊಕ್ಕ ಇಲ್ಲ ಮಾಮ.
ಹಾಂ, ರೆಸಿಪ್ಟ್. ಯಾ ರೊಕ್ಕ ಬ್ಯಾಂಕಿಗೆ ಕಟ್ಟಿದ್ನಪ್ಪ.
ಹೋಳಿಗೆ ಕ್ಯಾನ್ಸಲ್, ಕಡುಬು ಕ್ಯಾನ್ಸಲ್.
ನುಚ್ಚ ಐತ್ ನೋಡು, ರಾತ್ರಿ ನುಚ್ಚ ಐತ್ ನೋಡು, ಒಟ್ಟ ಮಜ್ಜಿಗೆ ಹಾಕಿ ಕೊಡು.
ರಾತ್ರಿ ಅನ್ನ ಉಳಿದೈತಲ್ಲ, ಅದಿಟ್ಟು ಹಾಕಿ ತಿರುಗಿ ಕೊಡು. 5 ಲಕ್ಷ ಮತ್ತೆ ಮನಿ ತೊಗೊಂಡು ಪ್ಲಾಟ್ ಮಾಡಿ ಗೃಹ ಹಾಂ ಹೋಗ ನೀನು ಇದ್ರ ಗೊಂಜಾಳ ನುಚ್ಚೋದ ಮಾಡಿ ಹಾಕು.
ರೀ ರವಾದ್ರ ತಗೊಂಬ, ಸಜ್ಕ ಮಾಡ್ತೀನಪ್ಪ, ಸಜ್ಕ.
ನಾ ಸಜ್ಕದ ಮಸಡಿಕೆ ಹೋಗ, ರಾತ್ರಿ ಹಣ್ಣು ಉಳ್ದೈತಿ, ಮಜ್ಜಿಗೆ ಹಾಕಿ ಕೊಡು ಹೋಗು.
ರಾಜಕ ಮಾಡಿ ಕರ್ಕೊಂಡ್ ಹೋಗ್ತಾನೆ ಹೋಗತ್ತೇಳಿ ಮನೆಗೆ, ನಂಗೆ ತಲೆ ಕೆಡ್ಸೋಲ್ಲ.
ಹೋಗ್ಲಿ ನಾನು.
ಹೋರಿ. ಯಾವ 12 ಆಯ್ತು ಬೇ, ಮನೆ ಊಟ ಗೀಟ ಏನ್ರ ಮಾಡಿ ತೊಂಬ.
ಹಾ ಅಡ್ಗೆ ಮನೆದು ಬಿಟ್ಬಿಟ್ಟೆ ನೀನು.
ಯಾಕ
ನಾ ಹೋಗಂಗಿಲ್ಲ ಅಡ್ಗೆ ಮನೆಗೆ. ಯಾಕೆ ಹೋಗಲ್ಲ? ನೀನು ಹೆಂಡ್ತಿ ಅವ್ಳು ಕೇಳು, ಏನು ಮಾಡ್ಯಾಳ ಕರೆದು ಕೇಳು. ನಾ ಅಡ್ಗೆ ಮನೆದು ಇಲ್ಲ, ಅಡ್ಗೆ ಮನೆದು ಬಿಟ್ಟು ನಾನು ಬಿಟ್ಬಿಟ್ಟೆ.
ನೀವು ಹೋಗಲ್ಲ ಅಡಿಗೆ ಮನೆಗೆ ಈಗ?
ಮತ್ತೆ ಮದುವೆ ಎಲ್ಲಪ್ಪ ಆಗಲಲ್ಲ ಅಮ್ಮ.
ಗೌರಿ ಏನು ಮಾಡ್ರಿ ನಾಷ್ಟ ಮಾಡಿ?
ನಾಷ್ಟ ಏನು ಮಾಡಲಿ?
ನಾಷ್ಟ ತಿನ್ನಕ್ಕೇನ್ರ ಮನೆ ತುಂಬಮ್ಮ.
ಬಾಜು ಮನೆ ಶೈಲಕ್ಕ ಪಡ್ಕೊಟ್ಟಿದ್ಲು, ತಿಂದು ಕೂತೀನಿ ನೋಡ್. ನಾ ಒಲೆ ಹಚ್ಚಿ ಏನಾದ್ರು ಮಾಡುಮ ಅಂತಂದ್ರೆ ಏನು ನಾಲ್ಕು ಕಟ್ಗಿನೂ ಇಲ್ಲ. ನಿಮ್ಮ ಅವ್ನ ಕಾಲಿಡ್ಲೇನು? ಏ ತಮ್ಮ, ನಿಂದ ಒಂದು ಕಾಲಿಡ್ತೀನಿ.
ಈಗ ಏನಿಲ್ಲ ಮನ್ಯಾಗ?
ಏನು ಇಲ್ಲ ನೋಡು.
ಏ ತರ್ಬೇಕಿಲ್ವೇ?
ಐ ನಾ ಏನು ತರ್ಲಿ ಅಪ್ಪ, ನಾನು ದುಡಿಯಕ್ಕೆ ಬಿಡಕ್ಕೆ ದುಡ್ಡು ತಂದು ಹಾಕೋ, ನೀನು ನೀ ತೊಗೊಂಬರ್ಬೇಕು. ನಾ ಎಲ್ಲ ಬಿಟ್ಬಿಡ್ತೀನಿ ನೋಡಿ, ಇನ್ನ ಏನು ಸಂಬಂಧ ಇಲ್ಲ. ಮಾಡಿಕೊಟ್ರೆ ತಿಂತೇನೆ, ಇಲ್ಲ ಕುಂದಿರ್ತೇನೆ ಸುಮ್ಮನೆ.
ಅಲ್ಲ 20 ರೂಪಾಯಿ ಕೊಟ್ಟಿದ್ದಿಲ್ಲ ಮೊನ್ನೆ ನಿನಗೆ, ಕೋಳಿ ಕಲಿ ಜೊತೆ ಒಂದು ಅಡಿಗೆ ಮಾಡತ್ತೇಳಿ.
20 ರೂಪಾಯಿ ಬರ್ತೈತೆ ನಿಮ್ಮ ಅವ್ನ ಕಲೀಜ?
ಅಲ್ಲಲ್ಲ, ನಿಮ್ಮ ಅವ್ನ ಕಲೀಜ, ನಿಮ್ಮ ಅವ್ನ ಕಲೀಜ ಅಂತೇಳಿ
ಏನು ಅಲ್ರಿ, ಲಗ್ನಾಗ ತಾಳಿ ಸರ ಹಾಕ್ತೀನಿ 5 ತೊಲಿದ ಅಂತಂದ ಅಷ್ಟಕ್ಕೊಮ್ನಾಗ ಅಡ್ಡಾಡತ್ತೀನ ನಾವಪ್ಪ ಮಾಡಕನ್ ಮೊನ್ನೆ.
ಇದಕ್ಕ ಕಲೀಜಕ್ಕ ಏನು ಸಂಬಂಧ?
ಏನು ಸಂಬಂಧ
ಹಾಂ, ತಾಳಿ ಚೈನ್ ಹಾಕ್ಲಿಲ್ಲ ನಿಮ್ಮ ಅವ್ನ ಕಲೀಜ್ ಬರ್ತೈತಿ, ನಿಮ್ಮ ಅವ್ವಂದು ಇದು ಬರ್ತೈತಿ ಅಂದ್ ಏನು ಹಂಗಂದ್
ಅಲ್ರಿ? 20 ರೂಪಾಯಿ ಕಲೀಜ ಬರ್ತೈತೇನ್ರಿ? 300 ರೂಪಾಯಿ ಕಿಲೋ ಆಗೈತಿ ಕೋಳಿ. ಅವನಿಗಂತೂ ಬುದ್ಧಿ ಇಲ್ಲ, ನಿಮಗೂ ಬುದ್ಧಿ ಇಲ್ಲೇನ್ರಿ?
ನೀ ಬುದ್ಧಿ ಹೇಳಕ್ ಬಂದ ಹೋಗು ನೀನು.
ನೋಡು,
ದುಡಿಯಂಗಿಲ್ಲ, ದುಃಖ ಬಡಿಯಂಗಿಲ್ಲ, ಒಟ್ಟು ಕಲೀಜ ಮಾಡು, ಅದು ಮಾಡು, ಇದು ಮಾಡು, ತಗೊಂಬ ಸಂತಿ ಮಾಡ್ತೇನೆ ನಾನು.
ಹಿಂಗ ನೋಡು.
ಏನು ಹಿಂಗಿರಿ?
ಹೊಸ ಬಿಸಿಯಾಗ ಕಸಬರ್ಗಿ ತೊಗೊಂಡ ಬರ್ಬರ್ತಾ ಬಾರ್ಕೋಲ್ ತಗೊಂಡ ನಂಗಾಗೈತಿ ಬಿಸ್ಲಾಗ.
ಅಯ್ಯಯ್ಯಯ್ಯೋ, ಹೇಳಬಾರ್ದು ನಿಮ್ದು ಅವ್ವ ಮಗನ್ ಸೋಗು.
ಈಗ ಹೆಂಗೆ ಅಡಿಗೆ ಮಾಡಲ್ಲ ಮನ್ಯಾಗ ಅಂದಾಗೈತಿ ಈಗ.
ದುಡಿ ಮಾರ, ಯಾವ ದುಡ್ಡು ತಗೊಂಬ ಸಂತಿ ಮಾಡ್ತೀನಿ ನಾನು. ಹೋಳಿಗೆ ಮಾಡ್ಲೇನು, ಬಿರಿಯಾನಿ ಮಾಡ್ಲಿ, ಶೇರ್ವಾ ಏನು ಮಾಡ್ಲಿ, ಅಡ್ಡ ಕರಿ ಮಾಡ್ಲೇನು?
ಇದ್ದಿದ್ದೇನ್ರ ಮಾಡು, ಅನ್ನ ಸಾಂಬಾರು ಮಾಡು.
ಆಗೋದಿಲ್ಲಪ್ಪ, ಒಂದೇನು ಇಲ್ಲ ಅದ್ರಾಗ, ತಂದು ಹಾಕಿ ಮಾಡ್ತೀನಿ. ನಿಮ್ದು ಇಂಥ ಬೇಡ್ಕೋತೀನಿ ಹಣೆ ಬರಂತ ನಮ್ಮ ಅಪ್ಪ ಕೊಡೋದಕ್ಕೆ ಹಿಂದೆ ಮುಂದೆ ಮಾಡ್ದ ಕಟ್ಟೆ ಕಪ್ನ ಕುಂದಿರ್ತಿ ಅಂತ.
ಕಾಲು ಬಿದ್ದು ಕೊಟ್ರಿ ಹೋಗ್ರಲ್ಲೇ ಹೋರಿ.
ಅವ್ವ ಹೌದಪ್ಪ,
ನಾಟ ಕಾಲು ಬಿದ್ದು ತೊಗೊಳೋದು ಮಾತು ಸಾಯ್ತನ ಹತ್ತಿದ್ರು ನಾ ಇರ್ಲಿಕ್ಕ ಮತ್ತೆ ನಾಟಕ ಮಾಡಕತ್ತೇನೆ ಅದನ್ನ. ಹೋಗ ಬ್ಯಾಕ್ ಕೊಡ್ಬೇ ಹೋಲಿ, ಸಾಕೇ ಇಲ್ಲಿ ಕಿರಿಕಿರಿ.
ಬೇಡ್ಕೊಂಡ್ರಲ್ಲ ಬಂದು.
ನಮ್ಮವ್ ಇದ್ದಾಗ ಆರಾಮಿದ್ದೆ ನಾನು, ಯಾವ ಹೇಳ ಮದ್ವೆ
ಅವತ್ತು ಲಗ್ನ ಮಾಡ್ಕೋತೀನಿ ಅಂತ ಏನು ಹೇಳಿದ್ದೆ? 5 ತೊಲಿ ಬಂಗಾರ ಹಾಕ್ತೀನಿ ನಿನಗಂತ ಹೇಳಿದ್ದೆಲ್ಲ. 5 ತೊಲಿ ಬಂಗಾರ ತಂದು ಹಾಕಿ ನೋಡು, ಬರೀ ಕರೆ ಮನೆಗೆ ಸಾಯತ್ತೀನ, ಅಲ್ಲಿ ಮಟ್ಟ ಆಗುದಿಲ್ಲ ನನಗೆ.
ಏನಾಗೋದಿಲ್ಲ, ಅಡಿಗೆ ಮಾಡಕ್ ಆಗೋದಿಲ್ಲ ಏನೇ.
ಮನೆಗೆ ತಂದು ಕೊಟ್ರು ಆಗುದಿಲ್ಲ ಮಾಡಕ್ಕ.
ಏನ ಬೇದ ಗತಿ?
ಮದುವೆ ಅಂದೆಪ್ಪ, ಮದುವೆ ಮಾಡಿದೆ. ನೀವ ನೀವ ಅನ್ಕೊಂಡು ಹೋಗ್ಬೇಕು, ನಮ್ದು ಏನೈತಿ?
ಏನ್ರ ಹೇಳಣ, ಹಾಸಿಗೆ ಸುಮ್ಮ ಮಕ್ಕೊಂಡ್ಬಿಡ್ತಾಳೆ. ಹೇಳು, ಅಡಿಗೆ ಮಾಡಕ್ಕೆ ಹೇಳು.
ಬಂಗಾರ ಚೈನ್ ಮಾಡ್ಕೊಡು ನನಗೆ.
ಬಂಗಾರ ಚೇಂಜ್ ಮಾಡಿಕೊಡು.
ಹಾಂ.
ಮತ್ತೆ ಅದ ಮಾಡಿಕೊಡ್ತೀನಿ ನಡಿ.
ಯಾವಾಗ ನಾ ಮುದುಕಾದಾಗ, ನಾ ಸತ್ತಾಗ, ನಾ ಹೆಣದ ಮೇಲೆ ಆಗ್ತೇನು ನಾ ಸತ್ತಾಗ? ಏನೋ ನಿಮ್ಮ ಮೆಂಬರ್ ಭಾರಿ ಹೇಳ್ದ.
ಈಗ ಬಂಗಾರ ಚೇಂಜ್ ಮಾಡ್ದಾಗ ನೀ ಅಡಿಗೆ ಮಾಡಲ್ಲ?
ಮಾಡೋದಿಲ್ಲ.
ಯಾವ ಹೇಳ್ಯಾನು ಮರ ಸಂಸಾರ ಇದನ್ನ ಮಂದಿ ಮದುವೆ ಆಕಾರ ಆಕದ್, ನಾವು ಮದುವೆ ಆಗ ಆಗ್ಬಿಡ್ತೇವೆ.
ಹೆಂಗಾಗ್ಯದಪ್ಪ ಅಂದ್ರೆ ಮಾತೆತ್ತಿದ್ರೆ ಅವ್ರ ಅನ್ನ ಹೇಳ್ತೀನಿ, ಅವ್ರ ಅನ್ನ ಹೇಳ್ತೀನಿ.
ಯಾವ ಹೇಳ ಸಂಸಾರ ಗೋಳಿದನ.
ದೊಡ್ಡ ನೀನು ಅವ್ರ ಅನ್ನ.
ಯಾಕ್ರ ಕಟ್ಟಿ ಕಂಪ್ನಿ?
ಬಾಪ ಬಾ.
ನೀನು ಆಸೆ ಸಮೇತ ಬಂದು ಬಿಟ್ಟಿಲ್ಲ.
ಇಲ್ಲೇ ಈಗ ಟಿಕಾಟ್ ನಂದು.
ಇಲ್ಲ ನೀನು.
ಮುಗಿತೀನಿ ಸಂಸಾರ ನಮ್ಮ ಮನೆ ಬರ್ಕ.
ನೋಡು, ಹಿಂಗಿದ್ರೆ ನಡಂಗಿಲ್ಲ. ನೀ ದುಡಿಲಿಲ್ಲ, ಏನೂ ಮಾಡ್ಲಿಲ್ಲ ಅಂತಂದ್ರೆ ನನಗೆ ಅಡುಗೆ ಮಾಡೋದು ಆಗಂಗಿಲ್ಲ. ಹಿಂಗೆ ದಿನ ನಿಮ್ಮ ಅವನ ಕಡೆ ನಿಮ್ಮ ಅಪ್ಪನ ಕಡೆ ಅನ್ಸ್ಕೊಳಕ್ ಏನು ಮಾಡಿ ನನ್ನ?
ಇಲ್ಲ, ಓದ್ತೀನಿ ಇದೊಂದು ಇನ್ನೊಂದು ವಾರ, ಇನ್ನೊಂದು ಆ ಕಡೆ ಈ ಕಡೆ ನಾನು ಕೆಲಸ.
ನಮ್ಮ ಅಣ್ಣನ ಮೊನ್ನೆ ಎಲ್ಲ ಬೈದ್ ಬೈದ್ ಕಳ್ಸಿದ್ರಿ ನಂಗೆ. ಇಂತ ಹಿಂಗಿದ್ರೆ ನಂಗೆ ಇರಕ್ ಆಗಲ್ಲ.
ಇಲ್ಲ, ಹೋಗ್ತೀನಿ ಇದೊಂದು ವಾರ ಹೋಲಿ, ಅಲ್ಲಿ ಕೇಳಿ ನಾನು ಕೆಲ್ಸಕ್ಕ ಬಾ ನಾತರ ಇನ್ನೊಂದು ಒಂದ್ ವಾರ ಎರಡು ವಾರ ಹೋಲಿ.
ಇನ್ನ ಯಾವಾಗ ಹೋಕ್ಕಿದ್ದಿ?
ಹೋಗ್ತೀನಿ ತಡಿ ಇನ್ನೊಂದ್ ಸ್ವಲ್ಪ ದಿನ.
ಅಲ್ಲಿ ತನ ನಾ ತವ್ರ ಮನೆಗೆ ಹೋಗ್ಕಿನ್ ತಗೋ.
ಹಿಂಗ್ ಮಾಡಿದ್ರೆ ಹೆಂಗ್? ಸ್ವಲ್ಪ ಇದು ಅರ್ಥ ಮಾಡ್ಕೊ, ಹೇಳಿದ್ರೆ ಕೇಳು ಒಂದ್ ಮಾತ.
ನಂಗೆ ಆಗೋದಿಲ್ಲ ಇಲ್ಲಿ ಇರಾಕ. ನಂಗೆ ಆಗೋದಿಲ್ಲ ಇಲ್ಲಿ ಇರಾಕ. ದಿನ ನಿಮ್ಮ ಅವ್ವ ಅಪ್ಪನ ಕಡೆ ಅನ್ಸ್ಕೊಳ್ಳೋದು ನನ್ನ ಕಡೆ ಆಗಂಗಿಲ್ಲ.
ಅಲ್ಲ, ಇಷ್ಟೇ ಅರ್ಥ. ನಾ ಹೇಳ್ತೀನಿ ತಗೋರು ನಾ.
ದಿನ ಒಂದೊಂದು ಬೈತಾರ ನನಗೆ.
ಅಲ್ಲ, ಇಷ್ಟೇ ಅರ್ಥ ಮಾಡ್ಕೊಂಡ್ ಏನಂದಿ?
ಹಾಳಾಗದಿನೇನ ಇಲ್ಲಿ?
ಅಲ್ಲ, ನೀನ್ ಕೈ ಮುಗಿತೀನಿ ತಡಿ.
ನೀ ಕೈ ಮುಗಿದು ಬೇಡ, ಕಾಲ್ ಮುಗಿದು ಬೇಡ, ಸುಮ್ಮ ಹೋಗ್ಬಿಡು ಆ ಕಡೆ.
ಅಲ್ಲ, ಹೇಳೋ ಮಾತ್ರ ಕೇಳು.
ಇನ್ನು ಯಾವಾಗ ದುಡಿಯೋದು?
ದುಡಿತೀನಿ ತಗೋ, ಈ ತಿಂಗಳಿಂದ ದುಡಿತೀನಿ, ತಲೆ ಕೆಡ್ಸ್ಕೊಬೇಡಿ.
ಇನ್ನು ಯಾವಾಗ ದುಡಿಯೋದು?
ಏ
ಏಯ್, ಏನ್ ಏನು? ಏಯ್, ಏನ್ತೀಯ ಏನ್ತೀಯ?
ಏ ಗಂಡು ಹೊಡಿತೆ.
ಏಯ್, ಯಾವ ನಿನ್ ಗಂಡ? ಆ
ಕೆಲ್ಸಕ್ಕೆ ಹೋಗ್ತೀನಿ ಬಿಡ.
ಏನ್?
ಅಲ್ಲೋ, ಮದುವೆ ಆಗಿತ್ತಾಗ ಒಂದಾಗ್ಯದ, ಮದುವೆ ಆಗಿಂದ ಒಂದಾಗ್ಯದ. ನನ್ನ ಹಣೆ ಬರ ಯಾಕ್ರಾಗಿ ನನಗಾಗ್ಯದ ಮದುವೆ.
ನಮಗೂ ಹಂಗೆ ಆಗ್ಯದು.
ಸಣ್ಣಗ ತಿಂತಾಳು, ಸಣ್ಣಗ ಅದು ಗೊದ್ಲಿ ಹತ್ತಿರ್ತಾಳ, ಸಣ್ಣಗ ತಿಂತಾಳ ತಲಿ ನಾವು.
ಹಾಂ, ನಾವು ಗಂಡ್ಮಕ್ಳ ಕೈಲೇ ಹೊಡ್ಸ್ಕೊಂಡಿಲ್ಲ, ಆಕಿನ ಕೈಲೇ ಹೊಡ್ಸ್ಕೊಳ್ದಾಗೈತಿ.
ಬರೇ ನನ್ನ ಮಾತೊಳಗೆ ಸಾಯಿ ಹೊಡಿತಾಳಕಿ. ಇನ್ನ ಹೊಡೆದ್ರೆ ಒಂದ್ ಏಟ್ ಹೊಡ್ಸ್ಕೋತೀನಿ, ಮಾತೊಳಗೆ ಮಾನಸಿಕ ಮಾಡ್ಬಿಡ್ತಾಳೆ.
ಏನು ಹೇಳ್ತಿ?
ಕಟ್ಟಿ ಕೂತಿರೆ.
ಏನು ಮತ್ತೆ ಇತ್ತೀಚಿಗೆ ಎತ್ತು ಒದ್ಯಾಕತ್ತದ ಬರೇ. ಏನು ನನ್ನ ಜಗಳ ಜಗಳ, ಮನ್ಯಾಗ ಜಗಳ ಜಗಳ.
ಏ, ಮೊದಲು ಲಗ್ನ ಲಗ್ನ ಅಂತಿದ್ದಲ್ಲ ಮರಾಯ.
ಏನೋ ಹುಚ್ಚಿದ್ದು ಹುಚ್ಚರ್ಗತೆ ಪಡ್ಕೊಂಡು ಮತ್ತೆ ಮದುವೆ ಮದುವೆ ಹೊತ್ತಿ ಮೊದಲೇ ಆರಾಮಿದೆ ಅನ್ಸತ್ತದ ನನಗೆ.
ಮೊದಲೇ ಆರಾಮಿದ್ದೆ ಅದೆಲ್ಲ, ಈಗ ಆರಾಮ ಆಗುದಿಲ್ಲ.
ಇದ್ಯಾವ ಗೋಳ್ ಕಟ್ಕೊಂಡು ನೀನು ಹೋಗ್ಬರ ಅನ್ಸತ್ತದ ನನಗೆ.
ಅಲ್ಲೋ ಮತ್ತೆ ನಿನ್ನೆ ಮೊನ್ನೆ ಮದುವೆ ಆದ್ರೆ ನಮ್ದೇ ಹಿಂಗಂದ್ರ ನೀ ಹೆಂಗ್ ಸಂಸಾರ ಮಾಡಿ?
ಹೌದೌದು. ಏ, ಅವಾಗ ಕಾಲ ಬೇಸಿತ್ತಪ್ಪ, ಈಗ ಬೆರಕೆದಾರ ಮಂದಿ. ಅವಾಗಿನ ಕಾಲ ಬೇರೆ, ಈಗ ಹಾಂ
ವಜ್ಜಾಗ್ಯದ ಮರ. ಹೆಂಗೆ ಬದುಕ್ಯಾರ ಬದುಕ್ಯಾರ ಅವಾಗಿನ ಮುದುಕ್ಯಾರ. ಈಗ ನೋಡಪ್ಪ, ನಾವ್ನ ರೂಲ್ಸ ರೂಲ್ಸ.
ರೂಲ್ಸ್ ಈಗ.
ಬಂಗಾರ ತೊಗೊಂಬ, ಅದು ತೊಗೊಂಬ, ಎಲ್ಲಿ ತರ್ಬೇಕು ಮರೆ? ಏನು ಮನುಷ್ಯ ತೊಗೊಳಂಗೈತೆ ಬಂಗಾರ?
ಬಂಗಾರ ಎಲ್ಲಿದು?
ಮತ್ತೆ ಹೆಂಗೆ ಮಾಡೋದು ಮತ್ತೆ ಮುಂದೀಗ?
ಹೆಂಗೆ ಮಾಡೋದು ಮತ್ತೆ ಏನು ಯವ್ವ ಯಾಕ ಅಂದ ಕೇಶ್ ಅಲ್ಲೇ ಮಾಡ್ಕೊಂಡು ತಿನ್ನೋದಪ್ಪ ಮತ್ತೆ.
ಈಗ ಹೆಣ್ಮಕ್ಳು ಕೈಕಾಲು ಬಿದ್ದು ಓಕೆ ಹೆಂಡ್ತಿರಿಗೆ ಕೈಕಾಲು ಬೀಳಕ್ ನಡೆಯಲ್ಲ.
ನಡೀದಿಲ್ಲ ಮತ್ತೆ ಇರ್ಲಿಕ್ಕೆ ಕೆಡ್ತದ.
ನೀನೇ ರನ್ನ ನೀನೇ ಚಿನ್ನ ಅಂತ.
ಹಾಂ ಹಾಂ ಯವ್ವ ಯಾಕ ಅನ್ನೋದು ಮತ್ತೆ.
ನೋಡಿ ಹೇಳತ್ತಾರ ಹಿರಿಯರು.
ಮತ್ತೆ ಇರ್ಲಿಕ್ಕೆ ಕಟ್ಟಿಗೆ ಬರ್ತದ ನೋಡಿ ಕೌದಿ.
ಇಲ್ಲಿಕಂದ್ರೆ ಕಟ್ಟಿಗೆ ಬರ್ದತ್ ಕೌದಿ.
ಹೌದಲ್ಲ, ಬಂದ ಬಿಟ್ಟದ.
ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ.
ಲಬ್ ಲಬ್ಬು ಲಬ್ ಲಬ್ಬು ಲಬ್ ಲಬ್ಬು.
ಲಬ್ ಲಬು ಲಬ್ ಲಬು ಲಬ್ ಲಬು ಲಬ್ ಲಬು.